ಕಾರ್ಯಕರ್ತರಿಂದಲೇ ಗೋ ಬ್ಯಾಕ್ ಹೇಳಿಸಿಕೊಂಡ್ರು ಕಂಬ್ಯಾಕ್ ಮಾಡಿದ shobha karandlaje. ವಿರೋಧವಿದ್ದರೂ ಟಿಕೆಟ್ ಪಡೆದು ಸಂಸದರೂ ಆಗಿ ಈಗ ಮತ್ತೊಮ್ಮೆ ಕೇಂದ್ರ ಸಚಿವೆಯಾದ ರಾಜ್ಯ ಬಿಜೆಪಿಯ ಗಟ್ಟಿಗಿತ್ತಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳೆರಡರಲ್ಲಿಯೂ ಸಚಿವೆಯಾಗಿ ಈಗಾಗಲೇ ಅನುಭವ ಇರುವ shobha karandlaje karnataka ದ ಪ್ರಮುಖ ಮಹಿಳಾ ರಾಜಕಾರಣಿ. ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ರಾಜ್ಯ ಸಚಿವರಾಗಿದ್ದ shobha karandlaje ಮತ್ತೊಮ್ಮೆ ಮಂತ್ರಿಯಾಗುವ ಅವಕಾಶ ಪಡೆದಿದ್ದಾರೆ. ಪುತ್ತೂರಿನ ಶೋಭಾ ಚಿಕ್ಕ ವಯಸ್ಸಿನಲ್ಲೇ ಆರ್ಎಸ್ಎಸ್ ಜೊತೆಗೆ ಗುರುತಿಸಿಕೊಂಡಿದ್ದವರು. ಮೈಸೂರಿನ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಸಮಾಜಶಾಸ್ತ್ರ ಮತ್ತು mangaluru ವಿಶ್ವವಿದ್ಯಾನಿಲಯದ school of social works Roshni ನಿಲಯದಲ್ಲಿ ಎಂಎ ಪದವಿ ಪಡೆದಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ಆಪ್ತರಾಗಿ ಗುರುತಿಸಿಕೊಂಡು ಬಿಜೆಪಿಯಲ್ಲಿ ಒಂದೊಂದೇ ಹುದ್ದೆ ಪಡೆದು ಬೆಳೆದು ಬಂದವರು. ಬಿಜೆಪಿಯ ಹಲವು ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ ಬಳಿಕ ಎರಡ್ ಸಾವಿರದ ನಾಲ್ಕರಲ್ಲಿ ಎಂಎಲ್ಸಿ ಆಗಿ ಆಯ್ಕೆಯಾದರು. ಎರಡ್ ಸಾವಿರದ ಎಂಟರಲ್ಲಿ ಬೆಂಗಳೂರಿನ ಯಶವಂತಪುರದಿಂದ ಶಾಸಕಿಯಾಗಿ ಆಯ್ಕೆಯಾದರು ಮತ್ತು ಯಡಿಯೂರಪ್ಪ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವೇನೂ ಆದರು. ರಾಜಕೀಯ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ರಾಜೀನಾಮೆ ನೀಡಿದ್ದ ಅವರು ಎರಡ್ ಸಾವಿರದ ಹತ್ತರಲ್ಲಿ ಇಂಧನ ಖಾತೆ ಸಚಿವೆಯಾದರು. ಜಗದೀಶ್ ಶೆಟ್ಟರ್ ಸಂಪುಟದಲ್ಲಿ ಇಂಧನ ಖಾತೆ ಜೊತೆಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಹೆಚ್ಚುವರಿ ಹೊಣೆಯನ್ನೂ ನಿರ್ವಹಿಸಿದ್ರು. ಯಡಿಯೂರಪ್ಪ ಅವರು ಕೆಜೆಪಿ ಕಟ್ಟಿದಾಗ ಅವರೊಡನೆ ತಾವು ಬಿಜೆಪಿಯನ್ನ ತೊರೆದಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ಅವರ ಜೊತೆ ಬಿಜೆಪಿಗೆ ಮತ್ತೆ ಮರಳಿದ್ರು. ಅದೇ ವರ್ಷ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಭರ್ಜರಿ ಬಹುಮತದಿಂದ ಗೆದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಮತ್ತೊಮ್ಮೆ ಅದೇ ಕ್ಷೇತ್ರದಿಂದ ಗೆದ್ದಿದ್ದ ಅವರ ವಿರುದ್ಧ ಈ ಬಾರಿ ಪಕ್ಷದ ಅಲ್ಲಿನ ಕಾರ್ಯಕರ್ತರೇ ಅಸಮಾಧಾನಗೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಕ್ಷೇತ್ರ ಬದಲಿಸಲಾಗಿತ್ತು. ಬೆಂಗಳೂರು ಉತ್ತರದಿಂದ ಎರಡೂವರೆ ಲಕ್ಷಕ್ಕೂ ಅಧಿಕ ಮತಗಳ ಅಂತರದೊಂದಿಗೆ ಗೆದ್ದಿರುವ ಅವರಿಗೆ ಮತ್ತೊಮ್ಮೆ ಮೋದಿ ಸಂಪುಟದಲ್ಲಿ ಅವಕಾಶ ಸಿಗ್ತಿದೆ. ಶೋಭಾ ಅವರು ಒಕ್ಕಲಿಗ ಸಮುದಾಯವನ್ನ ಪ್ರತಿನಿಧಿಸುವ ಬಿಜೆಪಿ ನಾಯಕಿ. ಸಂಸದೆಯಾಗಿ, ಸಚಿವೆಯಾಗಿ ಹಲವಾರು ವರ್ಷ ಅಧಿಕಾರ ಅನುಭವಿಸಿದ್ರೂ ಅಭಿವೃದ್ಧಿ ವಿಚಾರದಲ್ಲಿ ಹೇಳ್ಕೊಳ್ಳುವ ಸಾಧನೆ ಮಾಡಿದ ಶೋಭಾ ಹಲವಾರು ವಿಚಾರಗಳಲ್ಲಿ ಪ್ರಚೋದನಕಾರಿ ಹಾಗೂ ಆಗಾಗ ವಿವಾದಾತ್ಮಕ ಹೇಳಿಕೆ ನೀಡುವ ಮೂಲಕ ಸುದ್ದಿಯಾಗ್ತಾರೆ. ತಮ್ಮ ಕಾರ್ಯವೈಖರಿ ಕುರಿತು ಕಾರ್ಯಕರ್ತರಿಂದ, ಜನರಿಂದ ಟೀಕೆ ಟಿಪ್ಪಣಿ ಬಂದಾಗ್ಲೆಲ್ಲ ಹಿಂದುತ್ವದ ಹೆಸರು ಹೇಳ್ಕೊಂಡು ಬಚಾವಾಗಿದ್ದಾರೆ. ಸಂಸದೆ, ಕೇಂದ್ರ ಸಚಿವೆಯಾದ ಬಳಿಕ ತನ್ನ ಖಾತೆಯಲ್ಲಿ ಆದ ಕೆಲಸಕ್ಕಿಂತಲೂ ಪ್ರಧಾನಿ ಮೋದಿ ಅವರ ಕಟ್ಟಾ ಬೆಂಬಲಿಗೆಯಾಗಿ ಹಿಂದುತ್ವದ ಪರವಾಗಿ ಹೇಳಿಕೆ ನೀಡ್ತಾ ಸುದ್ದಿಯಾದವರು shobha karandlaje. ಈಗ ಅದೇ ಹಿಂದುತ್ವ ಪ್ರತಿಪಾದನೆ ಅವರನ್ನ ಮತ್ತೊಮ್ಮೆ ಕಾಪಾಡಿದೆ. ಉಡುಪಿ ಚಿಕ್ಕಮಗಳೂರಿನ ಬಿಜೆಪಿ ಕಾರ್ಯಕರ್ತರೇ ಟಿಕೆಟ್ ಕೊಡಬಾರದು ಎಂದಿದ್ದ ಶೋಭಾಗೆ ಎಂಪಿ ಟಿಕೆಟ್ ಸಿಕ್ಕಿತ್ತು. ಭಾರಿ ಬಹುಮತದ ಜಯವೂ ಸಿಕ್ತು. ಈಗ ಮತ್ತೊಮ್ಮೆ ಕೇಂದ್ರ ಸಚಿವ ಹುದ್ದೆನೂ ಒಲಿದು ಬಂದಿದೆ. ತನ್ನ ರಾಜಕೀಯ ಜೀವನದುದ್ದಕ್ಕೂ ಇಂತಹ ಹತ್ತು ಹಲವು ಅವಕಾಶಗಳನ್ನ ತನ್ನದಾಗಿಸ್ಕೊಳ್ತಾನೆ ಬಂದ ಗಟ್ಟಿಗಿತ್ತಿ shobha karandlaje.